ಆ ಕಾರ್ಯಕರ್ತರು ಇವತ್ತೆಲ್ಲ ಬಿ ಜೆ ಪಿ ಕಾರ್ಯಕರ್ತರು, ಜೆ ಡಿ ಎಸ್ ಕಾರ್ಯಕರ್ತರು ಪಣ ತೊಟ್ಟು ನಿಂತಿದ್ದಾರೆ. ಈ ಸರಿ ಮೋದಿ ಸರ್ನ ಪ್ರಧಾನಮಂತ್ರಿಯನ್ನ ಮಾಡಲೇಬೇಕು, surapura ಕ್ಕೆ ರಾಜೂಗೌಡರನ್ನ ಎಮ್ ಎಲ್ ಎ ಅನ್ನಾಗಿ ಮಾಡಬೇಕು, ಲೋಕಸಭೆಗೆ ಅಮರೀಶ್ ನಾಯ್ಕ ಸಾಹೇಬ್ರನ್ನ ರಾಯಚೂರಿಂದ ಕಳಿಸ್ಬೇಕಂತ ಅವರು ತೀರ್ಮಾನ ಮಾಡಿಬಿಟ್ಟಿದ್ದಾರೆ.
Surapura ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ರಣಕಣ ರಂಗೇರಿದೆ. ಎನ್ಡಿಎ ಅಭ್ಯರ್ಥಿ rajugowda ಅವರು ಭರ್ಜರಿ ಮತಬೇಟೆಯನ್ನು ನಡೆಸಿದ್ದಾರೆ. ಕ್ಷೇತ್ರದ ಗ್ರಾಮ ಗ್ರಾಮಗಳಿಗೂ ಭೇಟಿ ನೀಡಿ ಮತದಾರರ ಮನವೊಲಿಸುವಲ್ಲಿ ಯಶಸ್ವಿಯಾಗುತ್ತಿದ್ದಾರೆ. ಕ್ಷೇತ್ರದ ಮತದಾರರು ಕೂಡ rajugowda ಅವರನ್ನ ಅದ್ಧೂರಿಯಾಗಿ ಬರಮಾಡಿಕೊಂಡು ತಮ್ಮ ಬೆಂಬಲವನ್ನ ಸೂಚಿಸುತ್ತಿದ್ದಾರೆ. ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯ ಸೇರಿದಂತೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿರುವ rajugowda ಅವರ ಪರ ಮತದಾರರು ಒಲವು ತೋರುತ್ತಿದ್ದಾರೆ. rajugowda ಅವರಿಗೆ ಜೆಡಿಎಸ್ ಕಾರ್ಯಕರ್ತರು ಕೂಡ ಬೆಂಬಲ ಸೂಚಿಸಿದ್ದು ಭರ್ಜರಿ ಮತಬೇಟೆ ನಡೆಸಲಾಗುತ್ತಿದೆ. ಪ್ರತಿ ಗ್ರಾಮದಲ್ಲೂ ಸಿಗುತ್ತಿರುವ ಅದ್ಧೂರಿ ಸ್ವಾಗತಕ್ಕೆ rajugowda ಅವರು ಮನಸೋತಿದ್ದು ತಮ್ಮ ಗೆಲುವು ನಿಶ್ಚಿತ ಎಂದೇ ಹೇಳಲಾಗುತ್ತಿದೆ.
ನೋಡ್ತಿದ್ರಲ್ಲ ಜನರು, ಇಂಥ ಕಡು ಬಿಸಿಲು ಎರಡು ಗಂಟೆ ಆಗಿದೆ, ನಲವತ್ತೈದು ಡಿಗ್ರಿ ಬಿಸಿಲಿದೆ, ಗಂಡು ಹೆಣ್ಣು ಬಿಸಿಲು ಲೆಕ್ಕಿಸದೆ ಇಷ್ಟೊಂದು ವಿಜೃಂಭಣೆಯಿಂದ ಊರಿಗೆ ಬರ್ಮಾಡ್ಕೊಂತಿದ್ದಾರೆ. ನೋಡ್ತಿದ್ರೆ ಭಾಳ ಖುಷಿ ಆಗ್ತದೆ. ಆ ಕಾರ್ಯಕರ್ತರು ಇವತ್ತೆಲ್ಲ ಬಿ ಜೆ ಪಿ ಕಾರ್ಯಕರ್ತರು, ಜೆ ಡಿ ಎಸ್ ಕಾರ್ಯಕರ್ತರು ಪಣ ತೊಟ್ಟು ನಿಂತಿದ್ದಾರೆ. ಈ ಸರಿ ಮೋದಿ ಸರ್ನ ಪ್ರಧಾನಮಂತ್ರಿಯನ್ನ ಮಾಡಲೇಬೇಕು, surapura ಕ್ಕೆ ರಾಜೂಗೌಡರನ್ನ ಎಮ್ ಎಲ್ ಎ ಅನ್ನಾಗಿ ಮಾಡಬೇಕು, ಲೋಕಸಭೆಗೆ ಅಮರೀಶ್ ನಾಯ್ಕ ಸಾಹೇಬ್ರನ್ನ ರಾಯಚೂರಿಂದ ಕಳಿಸ್ಬೇಕಂತ ಅವರು ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಹಿಂಗಾಗಿ ಹಂಡ್ರೆಡ್ ಪರ್ಸೆಂಟ್ ಗೆಲುವು ಸಾಧಿಸುವಂತ ವಿಶ್ವಾಸ ಇದೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಕೊಟ್ಟಿರುವಂತ ಐದು ಗ್ಯಾರಂಟಿ ಯೋಜನೆಗಳನ್ನು ಕೈ ಹಿಡಿಯುತ್ತೆ ಅಂತ
ಎಲ್ಲ ಅವ್ರು ಗ್ಯಾರಂಟಿ ಹೇಳಿದ್ದೇ ಒಂದು, ಕೊಡೋದೇ ಒಂದು. ಫಸ್ಟ್ ಎಲ್ಲ ಹೆಣ್ಮಕ್ಳಿಗೆ ಕೊಡ್ತೀವಿ ಅಂತ ಹೇಳಿದ್ರು. ಈಗ ಒಬ್ಬ ಮನೆಗೆ ಒಬ್ರಿಗಂತ ಜಗಳ ಹಚ್ಚಿದ್ದಾರೆ. ಬಸ್ಸಿಂದು ನೀವು ಭಾಷಣದಲ್ಲಿ ನಾನು ಕೇಳಿದ್ರಿ, ಈ ಥರ ವಿದ್ಯಾರ್ಥಿಗೆ ಮೂರು ಸಾವಿರ ಕೊಡ್ತೀನಿ ಅಂದ್ರೆ ಅವ್ರು ಸ್ಕಾಲರ್ಶಿಪ್ಪೇ ಕಟ್ ಮಾಡಿದ್ದಾರೆ.
ಹೌದು.
ಈ ಥರ ಎಲ್ಲ ಏನು ಸುಮ್ಮನೆ ಹೆಸ್ರಿಗೆ ಹೇಳೋದು ಅಷ್ಟೇ ಮಾಡ್ತಾರೆ ಹೊರತಾಗಿ ಏನೂ ಕೊಡ್ತಿಲ್ಲ. ಹಂಗಾಗಿ ಜನರು ಅವ್ರ ಗ್ಯಾರಂಟಿ ಮೇಲೆ ಯಾರೂ ಅವಲಂಬಿತವಾಗಿಲ್ಲ. ಜನರಿಗೆ ಕೈ ತುಂಬ ಕೆಲಸ ಬೇಕಾಗಿದೆ, ರೈತರಿಗೆ ಎರಡು ಪೀಕ್ ನೀರು ಬೇಕಾಗಿದೆ, ನಮ್ಮ ಹತ್ರ ಡ್ಯಾಮ್ನೇ ನೀರಿದ್ರೂ ಬಿಟ್ಟಿಲ್ಲ. ಇಂಥವೆಲ್ಲ ಹಲವಾರು ಘಟನೆಗಳಿದೆ. ಅದರಿಂದ ನಮಗೆ ಈ ಸಲ ಬಿ ಜೆ ಪಿ ನಮಗೆ ಅಧಿಕಾರ ತರ್ತಂತ ಸಂಪೂರ್ಣ ವಿಶ್ವಾಸ.
ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಚೊಂಬು ಕೊಟ್ಟಿದೆ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಅಂತ.
ಕಾಂಗ್ರೆಸ್ ಅವರು ಚಂಬು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಕರ್ನಾಟಕದ ಜನತೆಗೆ ಕಾಂಗ್ರೆಸ್ ಅವರು ಚಂಬು ಕೊಟ್ಟಿದ್ದಾರೆ, ಕೇಂದ್ರ ಸರ್ಕಾರ ಅಲ್ಲ. ಲಾಸ್ಟ್ ಟೈಮ್ ಇಲ್ಲಿ ಹೆಚ್ಚಿನ ಮಳೆ ಆದಾಗ ಪ್ರತಿ ಒಂದು ಐದು ಎಕರೆವರೆಗೂ ಐವತ್ತು ಸಾವಿರ ರೂಪಾಯಿವರೆಗೆ ಪರಿಹಾರ ಕೊಡುವಂಥ ಕೆಲಸ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸೇರಿ ಮಾಡಿತ್ತು. ಈ ಸರಿ ಬರಗಾಲ ಬಿದ್ದರೂ ಎರಡು ಸಾವಿರ ರೂಪಾಯಿನೂ ಕೊಟ್ಟಿಲ್ಲ. ನೀವೇ ಹೇಳ್ರಿ ಯಾರು ಚಂಬು ಕೊಟ್ಟಿದ್ದಾರೆ ಅಂತೇಳಿ. ಎಲ್ಲ ರೇಟ್ ಜಾಸ್ತಿ ಮಾಡ್ಕೊಂತ ಹೊರಟಿದ್ದದು ರಾಜ್ಯ ಸರ್ಕಾರ. ಇವತ್ತು ಪಾಣಿದು ಐದು ರೂಪಾಯಿದು ಮೂವತ್ತು ರೂಪಾಯಿ ಮಾಡಿದ್ದಾರೆ, ಬಾಂಡ್ ಪೇಪರ್ದು ನೂರು ರೂಪಾಯಿದು ಐದುನೂರು ರೂಪಾಯಿ ಮಾಡಿದ್ದಾರೆ. ಈ ಥರ ಎಲ್ಲ ಹೆಚ್ಚಿಗೆ ಮಾಡಿ ಆ್ಯಕ್ಚುಲಿ ಕರ್ನಾಟಕದ ಜನತೆ ಕೈಯಾಗ ಕಾಂಗ್ರೆಸ್ ಅವ್ರು ಚಂಬು ಕೊಟ್ಟಿದ್ದಾರೆ ಹೊರತಾಗಿ ಕೇಂದ್ರ ಸರ್ಕಾರ ಕೊಟ್ಟು.
ನಮ್ಮ ರಾಜುಗೌಡರು ಶಹಾಪುರಕ್ಕೆ ಕೊಟ್ಟಂತ ಕೊಡುಗೆ ಏನು ಸರ್?
surapura ಗೆ ನಾನು ಹಲವಾರು ಕೆಲಸಗಳು ಮಾಡಿದ್ದೇನೆ. ಮೂರು ಸಾವಿರದ ಐದುನೂರು ಕೋಟಿ ಅನುದಾನ ತಂದಿದ್ದೇನೆ. surapura ದ ಕುಡಿಯೋ ನೀರಿನ ವ್ಯವಸ್ಥೆ ಎರಡುನೂರ ಹತ್ತು ಕೋಟಿ ರೂಪಾಯಿ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿ twenty four bar into seven ನೀರು ನೀವು ಎಲ್ಲೇ ಸ್ಟಾರ್ಟ್ ಮಾಡಿದ್ರು ಫಿಲ್ಟರ್ ವಾಟರ್ ಬರುತ್ತೆ, ನಾರ್ಮಲ್ ವಾಟರ್ ಅಲ್ಲ. ಅಂಥ ಕುಡಿಯೋ ನೀರನ್ನ ಇಡೀ ಕರ್ನಾಟಕದಲ್ಲೇ ಬರ ಬಂದು ಕುಡಿಯೋ ನೀರಿನ ತೊಂದರೆ ಇದ್ದರೂ surapura ದಲ್ಲಿ ಕುಡಿಯೋ ನೀರಿನ ತೊಂದರೆ ಇಲ್ಲ. ಆ ಥರ ಹಲವಾರು ಕೆಲಸ ಮಾಡಿದ್ದೇನೆ. ಒಂದು ಲಕ್ಷ ಹದಿನಾರು ಸಾವಿರ ಎಕರೆ ಜಮೀನಿಗೆ ನೀರಾವರಿ ಸೌಲಭ್ಯ ಒದಗಿಸ್ಕೊಡುವಂಥ ಒಂದು ಕೆಲಸವನ್ನು ಮಾಡಿದ್ದೇನೆ. ಹಲವಾರು ಹಾಸ್ಪಿಟ್ಲ್ಗಳು ಮಾಡಿದ್ದೇನೆ, ಕಾಲೇಜುಗಳು ಮಾಡಿದ್ದೇನೆ, ಸ್ಕೂಲ್ಗಳು ಮಾಡಿದ್ದೇನೆ, ಕೆ ಬಿ ಸಬ್ಸ್ಟೇಷನ್ಗಳು ಮಾಡಿದ್ದೇನೆ. ಇಷ್ಟೆಲ್ಲ ಮಾಡಿದ್ದೇನೆ. ಕಾಂಗ್ರೆಸ್ ಅವ್ರು ಏನು ಮಾಡ್ಯಾರ ಅಂತ ಅವ್ರು ಉತ್ತರ ಕೊಡಲಿ, ನಾನು ಅವ್ರಿಗೆ
ಎಂ ಪಿ ಅಭ್ಯರ್ಥಿ ಸ್ಟ್ರೆಂತ್ ಏನು ಸರ್?
ಇಲ್ಲ, ಅವರು ಒಳ್ಳೆಯ ಅಭ್ಯರ್ಥಿ ಇದ್ದಾರೆ, ಭಾಳ ಒಳ್ಳೆಯ ಸಜ್ಜನ ಸರಳ ವ್ಯಕ್ತಿ ಇದ್ದಾರೆ. ಭಾಳ ಒಳ್ಳೆಯ ರೀತಿಯಿಂದ ಅವರು ಸಾಕಷ್ಟು ಅನುದಾನ surapura ಕ್ಕೆ ಮತ್ತು ರಾಯಚೂರು ಲೋಕಸಭೆಗೆ ತಂದಿದ್ದಾರೆ. ಹಿಂಗಾಗಿ ಅವರು ಗೆಲ್ತಾರೆ.
ಅನುಕಂಪದ ಅಲೆ ನಮಗಿದೆ, ನಮ್ಮ ತಂದೆಯವ್ರು ತೀರ್ಕೊಂಡ್ರು ಅಂದ್ಬಿಟ್ಟು ಅವರ ಮಗ ಹೇಳ್ತಾರೆ.
ಅಲ್ಲ, ನಾನು ಅದ್ರ ಬಗ್ಗೆ ಅವ್ರ ಬಗ್ಗೆ ನಾನು ಮಾತಾಡಕ್ಕೆ ಹೋಗಂಗಿಲ್ಲ.
ಓಕೆ,
ಅವ್ರಿಗೆ ಅನುಕಂಪ ಇಲ್ಲ, ನನ್ನ ಸೋಲಿಸಿದಂಥ ನನ್ನ ಮೇಲೂ ಅನುಕಂಪದಲ್ಲೇ ಕ್ಷೇತ್ರ ಜನತೆ ಇದೆ. ಅಭಿವೃದ್ಧಿ ಕುಂಠಿತ ಆಗಿದಪ್ಪ, ರಾಜೂಗೌಡ ಇದ್ರೆ ಎರಡು ಪೀಕ್ ನೀರು ಬರ್ತಿದ್ವು, ನಾವು ನೆಮ್ಮದಿಯಿಂದ ಇರ್ತಿದ್ವಿ ಅಂತ ಜನರು ನನ್ನ ಭಾಳ ಮಿಸ್ ಮಾಡ್ಕೊಂತಿದ್ದಾರೆ. ಹಿಂಗಾಗಿ ನನಗೆ ಆಶೀರ್ವಾದ ಮಾಡ್ತಾರೆ ಅಂತ.
ನಮ್ಮ ಮೂಲಕ ಮ- ಮತದಾರರಿಗೆ ಏನು ಅಪೀಲ್ ಮಾಡಕ್ಕೆ?
ನಾನು ನಿಮ್ಮ ಮೂಲಕ ನನ್ನ ಎಲ್ಲ surapura ಕ್ಷೇತ್ರ ಮತ ಬಾಂಧವರಿಗೆ ಮತ್ತು ಲೋಕಸಭಾ ರಾಯಚೂರು ಲೋಕಸಭಾ ಕ್ಷೇತ್ರದ ಮತ ಬಾಂಧವರಿಗೆ ಮನವಿ ಮಾಡಿಕೊಳ್ಳೋದ್ರಿಂದ, ದೇಶಕ್ಕೆ ನರೇಂದ್ರ ಮೋದಿ ಬೇಕು, ಅದೇ ಥರ ಕ್ಷ surapura ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂದ್ರೆ ನನಗೆ ತಾವು ಹೆಚ್ಚಿನ ಮತದಾನ ಮಾಡಿ ಆಶೀರ್ವದಿಸಬೇಕು ಅಂತ ನಮ್ಮೆಲ್ಲರ ಹತ್ರ ವಿನಂತಿಸ್ಕೊಳ್ತೇನೆ. ರಾಜ ಅಮರೇಶ್ ನಾಯ್ಕ ಸಾಹೇಬ್ರಿಗೊಂದು ಮತ ಮತ್ತು surapura ಅಭಿವೃದ್ಧಿಗೋಸ್ಕರ ನನಗೊಂದು ಮತ ಹಾಕ್ಬೇಕಂತ ಎಲ್ಲ ಜನತೆ ಹತ್ರ ನಾನು ಪ್ರಾರ್ಥನೆ ಮಾಡ್ತೀನಿ.